ಎಲ್ಲರಿಗೂ ಸ್ವಾಗತ. ನೀವು ನೋಡ್ತಿದ್ದೀರಾ Digital pichhar ಯೂಟ್ಯೂಬ್ ಚಾನೆಲ್. ಇವತ್ತಿನ ಸುದ್ದಿ rocking star Yash. Rocking star Yash ಅಭಿನಯದ ಬಹು ನಿರೀಕ್ಷಿತ toxic ಚಿತ್ರದ ಮುಹೂರ್ತ ಇಂದು ಮುಂಜಾನೆ ನೆರವೇರಿದೆ. ಲೈಟ್ ಬಾಯ್ಸ್ ಕೈಯಲ್ಲಿ ಕ್ಲಾಪ್ಸ್ ಮಾಡಿಸಿದ ಯಶ್. ತಮ್ಮ ಹಲವು ಚಿತ್ರಗಳಿಗೆ ಕೆಲಸ ಮಾಡಿರೋ ಲೈಟ್ ಆಫೀಸರ್ಸ್ ಕೈಯಲ್ಲಿ ಯಶ್ ಇಂದು ತಮ್ಮ ಫ್ಯಾನ್ ವಾರ್ ಚಿತ್ರ toxic ಚಿತ್ರದ ಮುಹೂರ್ತಕ್ಕೆ ಕ್ಲಾಪ್ಸ್ ಮಾಡಿಸಿದ್ದಾರೆ. ತಂತ್ರಜ್ಞಾನ ಹಾಗೂ ಕಾರ್ಮಿಕರ ಮೇಲೆ ತಮಗಿರೋ ಗೌರವ ಮತ್ತು ಕಾಳಜಿಯನ್ನ ತೋರಿಸಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳಿಗೆ ಹಬ್ಬ. ಅದ್ದೂರಿಯಾಗಿ ಸೆಟ್ಟೇರಿದ ಯಶ್ ಅಭಿನಯದ toxic. ಇಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಟಾಕ್ಸಿಕ್ಗೆ ಮುಹೂರ್ತ. ಎಚ್ಎಂಟಿ ಫ್ಯಾಕ್ಟರಿ ಸಿದ್ಧವಾಗಿರುವ toxic ಸೆಟ್ನಲ್ಲೇ ಮುಹೂರ್ತ. ಇಂದಿನಿಂದಲೇ toxic ಶೂಟಿಂಗ್ನಲ್ಲಿ ರಾಕಿ ಭಾಯ್ ಭಾಗಿ. ಮೂರು ವರ್ಷಗಳ ನಂತರ ಕೊನೆಗೂ ಯಶ್ ಹತ್ತೊಂಬತ್ತನೇ ಚಿತ್ರಕ್ಕೆ ಚಾಲನೆ ನೀಡಿದ್ದಾರೆ. toxic ಶುರು ಮಾಡುವ ಮೊದಲೇ ಮಂಜುನಾಥನ ದರ್ಶನ ಪಡೆದು ಬಂದಿರುವ ಯಶ್. ಗೀತು ಮೋಹನ್ ದಾಸ್ ನಿರ್ದೇಶನದ ಕೆವಿಎನ್ ಪ್ರೊಡಕ್ಷನ್ನ ಕೆ ವೆಂಕಟನಾರಾಯಣ ನಿರ್ಮಾಣದ toxic.